ಸೆಕೆಂಡರಿ ಎಜುಕೇಶನ್ ನಾನು ಬಜೆಟ್ ಅಲ್ಲಿ ಫುಲ್ ರಿಪೋರ್ಟ್ ತಗೊಂಡೆ ಸಭಾಧ್ಯಕ್ಷರೇ. ಜನರಲ್ ಎಜುಕೇಶನ್ ಅಲ್ಲಿ ಶಾಲಾ ಶಿಕ್ಷಣ ಮತ್ತು ಸುರಕ್ಷತೆ ಇಲಾಖೆಯಲ್ಲಿ ಸಾಮಾನ್ಯ ಶಿಕ್ಷಣ two double two zero two payment head ಅಡಿಯಲ್ಲಿ ಶಿಕ್ಷಣಕ್ಕೆ ನಮ್ಮ ಬಜೆಟ್ ಅಲ್ಲಿ ಟೆನ್ ಪಾಯಿಂಟ್ ಏಟ್ ಪರ್ಸೆಂಟ್ ಮಾನ್ಯ ಮುಖ್ಯಮಂತ್ರಿಗಳು ಇಟ್ಟಿದ್ದಾರೆ. ಅದ್ರಲ್ಲಿ ಪ್ರೈಮರಿ ಅಂಡ್ ಸೆಕೆಂಡರಿ ಅಂದ್ರೆ first standard to tenth standard, first P U C, second P U C, ಇದು ಗೌರ್ಮೆಂಟ್ ಸ್ಕೂಲ್ ಮತ್ತು ಕಾಲೇಜುಗಳಿಗೆ ಎಷ್ಟು ಹೋಗುತ್ತೆ ಅಂತ ತಗೊಂಡೆ ಸಭಾಧ್ಯಕ್ಷ. ಒಟ್ಟು ವೆಚ್ಚ ಈ ಈ ಆರ್ಥಿಕ ಇಲಾಖೆ ಕೊಟ್ಟಿರುವಂತಹ ಒಂದು ಪುಸ್ತಕದಲ್ಲಿ ಇರುವಂತದ್ದು ಒಟ್ಟು ಎಕ್ಸ್ಪೆಂಡಿಚರ್ ಮೂವತ್ತ್ ಮೂರು ಸಾವಿರದ ಮೂವತ್ತ್ ಮೂರು ಸಾವಿರದ ನೂರ ನಲವತ್ತೇಳು ಪಾಯಿಂಟ್ ಆರು ಸೊನ್ನೆ ಕೋಟಿ ಎಕ್ಸ್ಪೆಂಡಿಚರ್ ಇದೆ ಸಭಾಧ್ಯಕ್ಷೆ. ಇಷ್ಟಕ್ಕೆ ಎಷ್ಟು ಜನ ವಿದ್ಯಾರ್ಥಿಗಳು ಓದ್ತಾರೆ ಅಂತ ನಾನು ನೋಡಿದೆ. ಫಸ್ಟ್ ಟು ಟೆಂತ್ ಗೌರ್ಮೆಂಟ್ ಶಾಲೆಯಲ್ಲಿ ಓದೋದು ನಲವತ್ತು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಐನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು. ಗೌರ್ಮೆಂಟ್ ಏಡೆಡ್ ಕಾಲೇಜಲ್ಲಿ ಓದೋ ಅಂತ ಗೌರ್ಮೆಂಟ್ ಏಡೆಡ್ ಸ್ಕೂಲಲ್ಲಿ ಓದೋ ಅಂಥದ್ದು ಹನ್ನೊಂದು ಲಕ್ಷದ ಎಂಬತ್ತೊಂದು ಸಾವಿರದ ಇನ್ನೂರ ಹದಿಮೂರು ವಿದ್ಯಾರ್ಥಿಗಳು. P U C government P U C ಕಾಲೇಜಲ್ಲಿ ಪ್ರತಿ ವರ್ಷ ಓದೋ ಅಂಥದ್ದು ಮೂರು ಲಕ್ಷದ ಹದಿಮೂರು ಸಾವಿರದ ಎಂಬತ್ ಮೂ ಎಂಟುನೂರ ಮೂವತ್ನಾಲ್ಕು ವಿದ್ಯಾರ್ಥಿಗಳು. ಏಡೆಡ್ ಗೌರ್ಮೆಂಟ್ ಪಿ ಯು ಕಾಲೇಜಲ್ಲಿ ಓದೋ ಅಂಥದ್ದು ಎರಡು ಲಕ್ಷದ ಹತ್ತು ಸಾವಿರದ ನಾನ್ನೂರ ನಾಲ್ಕು ವಿದ್ಯಾರ್ಥಿಗಳು. ಒಟ್ಟು ಐವತ್ತೇಳು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರು ವಿದ್ಯಾರ್ಥಿಗಳು ಗೌರ್ಮೆಂಟ್ ಶಾಲೆ, ಗೌರ್ಮೆಂಟ್ ಏಡೆಡ್ ಶಾಲೆ, ಗೌರ್ಮೆಂಟ್ ಶಾಲೆ, ಗೌರ್ಮೆಂಟ್ ಏಡೆಡ್ ಕಾಲೇಜಲ್ಲಿ ಓದ್ತಾ ಇದ್ದಾರೆ ಸಭಾಧ್ಯಕ್ಷೆ. ಇವತ್ತು ಎಂ ಐವತ್ತೆಂಟು ಲಕ್ಷ ರೌಂಡ್ ಫಿಗರ್ ಇಟ್ಕೊಂಡ್ವಿ ಅಂದ್ರೆ ಮೂವತ್ತ್ ಮೂರು ಸಾವಿರದ ನೂರ ನಲವತ್ತೇಳು ಕೋಟಿಯಲ್ಲಿ ಒಬ್ಬ ವಿದ್ಯಾರ್ಥಿಗೆ ತಲಾ ಖರ್ಚು ಐವತ್ತೇಳು ಸಾವಿರದ ಮುನ್ನೂರು ರೂಪಾಯಿ ಆಗ್ತಾ ಇದೆ ಗೌರ್ಮೆಂಟ್ ಶಾಲೆಯಲ್ಲಿ ಓದೋ ವಿದ್ಯಾರ್ಥಿಗೆ.
ಓಕೆ, ನೆಕ್ಸ್ಟ್.
ಹೈಯರ್ ಎಜುಕೇಶನ್ ಬಿಟ್ಟು only primary and secondary education.
ಆಯ್ತು, ಫಿನಿಶ್ ಮಾಡಿ.
ಒಂದ್ ನಿಮಿಷ ಸರ್. ಇವತ್ತು ಶಾಲಾ ಶಿಕ್ಷಕರು ಯಾವ ಮಟ್ಟದ ಎಜುಕೇಶನ್ ಕೊಡ್ತಾ ಇದ್ದಾರೆ? ನನ್ನ ತಾಲೂಕಲ್ಲಿ ತಗೊಂಡ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ pass percentage only fifty eight percent, ಬರೀ ಫಿಫ್ಟಿ ಏಟ್ ಪರ್ಸೆಂಟ್. ಐವತ್ತೇಳು ಸಾವಿರ ಖರ್ಚು ಮಾಡ್ತೀವಿ. ಕೇಂದ್ರ ಸರ್ಕಾರದ ಕೇಂದ್ರೀಯ ವಿದ್ಯಾಲಯ ಪರ್ ಸ್ಟೂಡೆಂಟ್ ಎಕ್ಸ್ಪೆಂಡಿಚರ್ ಎಷ್ಟು ಅಂತ ತರ್ಸ್ಕೊಂಡ್ರೆ ಇಪ್ಪತ್ತೈದು ಸಾವಿರ. ಇವತ್ತು ರಾಜ್ಯ ಸರ್ಕಾರ ಐವತ್ತೆಂಟು ಸಾವಿರ ಖರ್ಚು
ಅದು
ಬೆಲ್ಲದ್.
ಮಾಡಿ,
ಟೋಟಲ್ ನಲವತ್ತೊಂದೂವರೆ ಸಾವಿರ ಕೋಟಿ.
ಅದು ಹೈಯರ್ ಎಜುಕೇಶನ್ ಇನ್ಕ್ಲೂಡ್ ಮಾಡಿ ಸರ್, ಓನ್ಲಿ ಪ್ರೈಮರಿ ಎಜುಕೇಶನ್ ಮೂವತ್ತ್ ಮೂರು ಸಾವಿರ. ಮೇಸ್ಟ್ರುಗಳಿಗೆ ಸಂಬಳ ಎಂಬತ್ತೈದು ಸಾವಿರದಿಂದ ಒಂದೂವರೆ ಲಕ್ಷವರೆಗೂ ಕೊಡ್ತೀರಾ. ಮೇಸ್ಟ್ರುಗಳಿಗೆ ಏನ್ ಕೆಲಸ ಸರ್ ಇವತ್ತು? ಮೇಸ್ಟ್ರುಗಳಿಗೆ ಏನ್ ಕೆಲಸ? ಮೊಟ್ಟೆ ತರುವಂತದ್ದು ಏಳು ರೂಪಾಯಿಗೆ, ಮೊಟ್ಟೆ ಸುಲಿಯುವಂಥದ್ದು, ಅಡ್ಮಿನಿಸ್ಟ್ರೇಟಿವ್ ವರ್ಕ್ ಕೊಡ್ತೀರಾ.
ಒಳ್ಳೆ ಒಳ್ಳೆ ಅಂಕಿ ಒಳ್ಳೆ ಒಳ್ಳೆ ಅಂಕಿ ಅಂಶ ಹೇಳ್ತಾ ಇದ್ದಾನೆ. ಇದು ನಮಗೂ ಅರ್ಥ ಆಗ್ಬೇಕೀಗ, ಯಾಕಂದ್ರೆ ಕೇಂದ್ರ ಸರ್ಕಾರನೇ ಇಪ್ಪತ್ತೈದು ಸಾವಿರ ಖರ್ಚು ಮಾಡ್ತಾ ಇದೆ, ನಾವು ಐವತ್ನಾಲ್ಕು ಸಾವಿರ ಅಂದ್ರೆ ಆಶ್ಚರ್ಯ, ನಮಗೂ ಆಶ್ಚರ್ಯ ಆಗ್ತಾ ಇದೆ.
ಇಪ್ಪತ್ತೈದು ಸಾವಿರ K V sir, C B S C syllabus, C B S C syllabus ಇಪ್ಪತ್ತೈದು ಸಾವಿರಕ್ಕೆ ಮಾಡ್ತಾರೆ. ನಾವು ಸ್ಟೇಟ್ ಸಿಲೆಬಸ್ ಅಲ್ಲಿ fifty eight percent pass percentage. ನನ್ನ ತಾಲೂಕ್ ಮಾತ್ರ ಕೊಡ್ತೀನಿ ನಾನು ಎಕ್ಸಾಂಪಲ್. ಯಾಕೆ ಸರ್ ಟೀಚರ್ಗಳು ಏನ್ ಕೆಲಸ ಅಂತ ಕೇಳಿದ್ರೆ ಮೊಟ್ಟೆ ತರಕ್ ಏಳು ರೂಪಾಯಿ ಕೊಡ್ತಾರೆ, ನಾವ್ ಎಲ್ಲಿಂದ ತರೋಣ ಅಂತಾರೆ. ಹಾಲು ತರೋದ್ ನಾವು ತರಬೇಕು, ಇನ್ನೊಂದು ಮತ್ತೊಂದು ಎಲ್ಲ ನಾವು ಅಡ್ಮಿನಿಸ್ಟ್ರೇಟಿವ್ ಡ್ಯೂಟಿ ನೋಡೋಣ, ಪಾಠ ಹೇಳ್ಕೊಡೋಣ ಅಂತ ಕೇಳ್ತಾರೆ. ಅಡ್ಮಿನಿಸ್ಟ್ರೇಟಿವ್ ಡ್ಯೂಟಿ ಸರ್, ಒಂದ್ ಬಾತ್ರೂಮ್ ತೊಳೆಯಕ್ಕೆ ಸ್ಕೂಲ್ ಒರ್ಸಕ್ಕೆ ಇವತ್ತವರೆಗೂ ನಮ್ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಒಬ್ರು ಸ್ಟಾಫ್ ಇಲ್ಲ ಸರ್. ಗ್ರೂಪ್ ಡಿ ಆಗ್ಬೋದು, ಇನ್ನೊಂದು ಆಗ್ಬೋದು, ಅದಕ್ಕೆ ಯಾವುದೇ ಫಂಡ್ ಇಲ್ಲ ಸರ್. ಐವತ್ತೆಂಟು ಸಾವಿರ ಖರ್ಚು ಮಾಡಿ ಯಾವ ಕ್ವಾಲಿಟಿ ಎಜುಕೇಶನ್ ಕೊಡ್ತಾ ಇದೀವಿ ಮಕ್ಕಳಿಗೆ?
Okay,
Thirty percent, thirty six percent of our states population is below thirty. What are we doing for them? ಎಷ್ಟು ಕೊಟ್ಟಿದೀವಿ ಸರ್ ಈ ಬಜೆಟ್ ಅಲ್ಲಿ? ನಾಲ್ಕು ಲಕ್ಷ ಕೋಟಿ ಬಜೆಟ್.
ಇವತ್ತಿನ ಯುವಕರು ನಾಳೆಯ ಪ್ರಜೆಗಳು. ಏನ್ ಕೊಡ್ತಾ ಇದೀವಿ ಬಜೆಟ್ ಅಲ್ಲಿ? ಬಡವರ ಪರವಾದಂತ ಬಜೆಟ್.
ಆಯ್ತು, ಮುಂದಕ್ಕೆ ಹೋಗಿ.
ಗ್ಯಾರಂಟಿಗಳು ಮಾತ್ರ ಕಾಂಗ್ರೆಸ್ ಅವ್ರ ಗ್ಯಾರಂಟಿಗಳ ಅನುಷ್ಠಾನ ಮಾಡಕ್ಕೆ ಮೂರು ವರ್ಷದಿಂದ ಬಜೆಟ್ ನಡೀತಾ ಇದೆ. ನನ್ಗೊಂದು ಅರ್ಥ ಆಗ್ಬಿಡ್ತು, ವಿಧಿ ವಿರೋಧ ಪಕ್ಷದವ್ರದ್ದು ಎಲ್ಲಾರ್ದು ಕೇಳಿದೆ. ಅಜೆಂಡಾ ಸಿಂಪಲ್, ಕೇಂದ್ರ ಸರ್ಕಾರ ಹಣ ಕೊಡಲ್ಲ, ಗ್ಯಾರಂಟಿ ನಾವು ಅನುಷ್ಠಾನ ಮಾಡಿದೀವಿ, ಫಿಸ್ಕಲ್ ಡೆಫಿಸಿಟ್ ಒಳಗಡೆ ನಾವಿದೀವಿ, ಇಷ್ಟೇ ಇವ್ರ ಡಿಫೆನ್ಸ್. ಬಡವ್ರಿಗೆ ಏನ್ ಮಾಡಿದೀವಿ? ಮುಖ್ಯಮಂತ್ರಿಗಳ ಬಗ್ಗೆ ನಾನು ಜಾಸ್ತಿ ಗೌರವ ಇಟ್ಕೊಂಡಿದ್ದೆ.
ಇಲ್ಲ, ಕೇಂದ್ರ ಸರ್ಕಾರದ ತರ ಹದ್ನಾಲ್ಕು ಲಕ್ಷ ಕೋಟಿ ಮಾಡಿಲ್ಲ
ಇರೋಣ ಒಂದ್ ನಿಮಿಷ, ನಿಮ್ಮ
ರಂಗನಾಥ್,
ನಾವು.
ಅಜೆಂಡಾ
ನೀವು ಸಾಲ ಮನ್ನಾ
ಏ
ಬಡವ್ರಿಗೆ ಏನ್ ಬೇಕು ಅಂತ
ಮಾಡಿರೋದು
ರಂಗನಾಥ್, ನೀವು ಕೂತ್.
ಕೇಳಿದೀರಾ?
ಅದಾನಿಗೆ,
ಬಡವ್ರಿಗೆ
ರಂಗನಾಥ್,
ನೀವು ಸಾಲ ಮನ್ನಾ ಮಾಡಿರೋದು ದುಡ್ಡಿರೋರಿಗೆ.
ಗ್ಯಾರಂಟಿ, ಜನಸಾಮಾನ್ಯರಿಗೆ ಏನ್ ಬೇಕು ಕೇಳಿದೀರಾ?
ನೀವು
ರಂಗನಾಥ್,
ಜನಸಾಮಾನ್ಯರಿಗೆ ಏನ್ ಬೇಕು ಕೇಳಿದೀರಾ ನೀವು?
ಒಂದು ಲಕ್ಷ ಕೋಟಿ ರೂಪಾಯಿ
ಶ್ರೀನಿವಾಸ್ ಸರ್ ಮಾಹಿತಿ ಇಲ್ಲದೆ ಮಾತಾಡಬೇಡ, ಕೂತ್ಕೋ ಸುಮ್ಮನೆ
ಏನಾದ್ರೂ ಜಾಸ್ತಿ ಜಾಸ್ತಿ
ಇಪ್ಪತ್ತೈದು ಪರ್ಸೆಂಟ್ ಬಡವರು ಕೊಟ್ಟಿದೀವಿ. ನೀವು ಸಾಲ ಮನ್ನಾ
ಕೂತ್ಕೋ.
ಜಾಸ್ತಿ
ಮಾಡಿರೋದು ಎಲ್ಲ
ರಂಗನಾಥ್,
ಇರ್ರೆ, ನಾವು ಮಾತಾಡ್ತೀವಿ ಇರ್ರಿ, ನೀವು ಮಾತಾಡಿದೀರಾ ಸರ್?
ದುಡ್ಡಿರೋರಿಗೆ.
ನಾನು ಮುಖ್ಯಮಂತ್ರಿಗಳು ಇನ್ನೊಂದು ಹೆಮ್ಮೆ, last one two minutes close sir.
ಆಯ್ತು, ಬೇಗ ಬೇಗ ಕಂಟಿನ್ಯೂ ಮಾಡಿ. ಎಲ್ಲ
ಮುಖ್ಯಮಂತ್ರಿಗಳು ಜೆ ಡಿ ಎಸ್ ಪಾರ್ಟಿಯಿಂದ ಎಕ್ಸ್ಪೆಲ್ ಆದಾಗ ಅಹಿಂದ ಪಾರ್ಟಿ ಕಟ್ಟಿದ್ರು. ನಮ್ಮ ತಾಲೂಕಿನ ಧುರೀಣ್ರು ಆರ್ ಎಲ್ ಜಾಲಪ್ಪ ಸಾಹೇಬ್ರು ಅವ್ರ ಜೊತೆ.